ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಪರ್ಣ, ಊರು ನರಸಿಂಹರಾಜಪುರ. ಭೂಲೋಕಕ್ಕೆ ಬಂದ್ಯಲ್ಲೇ ಸಿರಿಗೌರ ನೀನು, ಯಾರಿಗೆ ಲಗ್ನ ಮಾಡಿ ಕೊಡಲೇನೆ ನಿನ್ನ, ಹೇಳೆ ಯಾರಿಗೆ ಲಗ್ನ ಮಾಡಿ ಕೊಡಲೇನೆ ನಿನ್ನ. ಗೌಡರಿಗೆ ಕೊಡಲೇನೆ ಸಿರಿಗೌರ ನಿನ್ನ, ಗೌಡರ ಮನೆ ಒನಕ್ಯಾಗೆ ನಾ ಬತ್ತವ ಕುಟಲಾರೆ, ಗೌಡರ ಮನೆ ಒನಕ್ಯಾಗೆ ನಾ ಬತ್ತವ ಕುಟಲಾರೆ. ಭೂಲೋಕಕ್ಕೆ ಬಂದ್ಯಲ್ಲೇ ಸಿರಿಗೌರ ನೀನು, ಯಾರಿಗೆ ಲಗ್ನ ಮಾಡಿ ಕೊಡಲೇನೆ ನಿನ್ನ, ಹೇಳೆ ಯಾರಿಗೆ ಲಗ್ನ ಮಾಡಿ ಕೊಡಲೇನೆ ನಿನ್ನ. ಜಂಗಮರಿಗೆ ಕೊಡಲೇನೆ ಸಿರಿಗೌರ ನಿನ್ನ, ಜಂಗಮರ ಜೋಳಿಗೆಯ ನಾ ಹೊರಲಾರೆ, ಜಂಗಮರ ಜೋಳಿಗೆಯ ನಾ ಹೊರಲಾರೆ. ಭೂಲೋಕಕ್ಕೆ ಬಂದ್ಯಲ್ಲೇ ಸಿರಿಗೌರ ನೀನು, ಯಾರಿಗೆ ಲಗ್ನ ಮಾಡಿ ಕೊಡಲೇನೆ ನಿನ್ನ, ಹೇಳೆ ಯಾರಿಗೆ ಲಗ್ನ ಮಾಡಿ ಕೊಡಲೇನೆ ನಿನ್ನ. ಬ್ರಾಹ್ಮಣರಿಗೆ ಕೊಡಲೇನೆ ಸಿರಿಗೌರ ನಿನ್ನ, ಬ್ರಾಹ್ಮಣರ ಉಪವಾಸ ನಾ ಮಾಡಲಾರೆ, ಬ್ರಾಹ್ಮಣರ ಉಪವಾಸ ನಾ ಮಾಡಲಾರೆ. ಭೂಲೋಕಕ್ಕೆ ಬಂದ್ಯಲ್ಲೇ ಸಿರಿಗೌರ ನೀನು, ಯಾರಿಗೆ ಲಗ್ನ ಮಾಡಿ ಕೊಡಲೇನೆ ನಿನ್ನ, ಹೇಳೆ ಯಾರಿಗೆ ಲಗ್ನ ಮಾಡಿ ಕೊಡಲೇನೆ ನಿನ್ನ. ಪರಶಿವನಿಗೆ ಕೊಡಲೇನೆ ಸಿರಿಗೌರ ನಿನ್ನ, ಆದರೆ ಆಗಲಿ ಆ ಪರಶಿವನನ್ನ, ಆದರೆ ಆಗಲಿ ಆ ಪರಶಿವನನ್ನ. ಭೂಲೋಕಕ್ಕೆ ಬಂದ್ಯಲ್ಲೇ ಸಿರಿಗೌರ ನೀನು, ಯಾರಿಗೆ ಲಗ್ನ ಮಾಡಿ ಕೊಡಲೇನೆ ನಿನ್ನ, ಹೇಳೆ ಯಾರಿಗೆ ಲಗ್ನ ಮಾಡಿ ಕೊಡಲೇನೆ ನಿನ್ನ. ಧನ್ಯವಾದಗಳು.